ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಸ್ನೇಹಿತರೆ, ಇವತ್ತೊಂದು ಹೊಸ ಹೊಸ ವೀಡಿಯೋನ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಒಂದು ಗಿಡವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಹಲವಾರು ಕಡೆ ಈ ಗಿಡನ ನೋಡಿರ್ತೀರ. ಸೊ ಏನಪ್ಪ ಇದರ ವಿಶೇಷತೆ ಅಂತಂದು ಹೇಳಿದ್ರೆ, ಸೊ ಇದರ ಒಂದು ಎಲೆಯಿಂದ ನಿಮ್ಮ ಮನೆಯ ತಿಗಣೆ ಕಾಟದಿಂದ ನೀವು ಮುಕ್ತಿಯನ್ನು ಪಡೀಬೋದು. ಹೇಗೆ ಅಂತಂದು ಹೇಳಿದ್ರೆ, ಈ ಗಿಡದ ಉಪಯೋಗ ಏನಂತಂದು ಹೇಳಿದ್ರೆ, ಈ ಥರದ ಒಂದು ಭಾಗದ ಎಲೆಯನ್ನು ತಗೊಂಡು ಅದನ್ನು ನಿಮ್ಮ ಗೋಡೆ ಪಕ್ಕದಲ್ಲಿ ಅಥವಾ ತಿಗಣೆಗಳು ಇರೋವಂಥ ಜಾಗದಲ್ಲಿ ಇಟ್ಟಾಗ ಖಂಡಿತವಾಗಲೂ ನಿಮಗೆ ತಿಗಣೆಗಳು ಅಲ್ಲಿಂದ ಹೊರಟೋಗುವಂಥ ಒಂದು ರೆಪಿಲಿಯೆಂಟ್ ಥರ ಇದು ಕೆಲಸ ಮಾಡುತ್ತಂತದ್ದು ಹೇಳ್ಬೋದು. ಸೊ ಅದೇ ಪ್ರಭೇದದ ಇನ್ನೊಂದು ಸಸ್ಯ ಇದೆ, ಸೇಮ್ ಸಿಮಿಲರ್ ಇರುತ್ತೆ. ಸೊ ಇದು ಕೂಡ ನಿಮಗೆ ರೋಡ್ ಸೈಡ್ಗಳಲ್ಲಿ ಶೋ ಗಿಡಗಳಾಗಿ ಉಪಯೋಗ ಮಾಡ್ತಾರೆ. ಸೊ ಇದು ಸ್ವಲ್ಪ ಸ್ಮೆಲ್ ಇರುತ್ತೆ, ಇದು ಸ್ವಲ್ಪ ಸ್ಮೆಲ್ ಇರೋದಿಲ್ಲ. ಸೊ ಹಂಗಾಗಿ ಎರಡನ್ನೂ ನೀವು ಮಿಕ್ಸ್ ಮಾಡಿ ಎಲ್ಲಾದರೂ ಸಿಕ್ಕಾಗ ನಿಮಗೆ ಈಗ ಎರಡು ಥರದ ಈ ಥರದನ್ನು ಮಿಕ್ಸ್ ಮಾಡಿ ನಿಮ್ಮ ಗೋಡೆ ಪಕ್ಕದಲ್ಲಿ ತಿಗಣೆಗಳಿರೋಂಥ ಜಾಗದಲ್ಲಿ ಇಟ್ಟಾಗ, ಬ್ಯಾಗುಗಳಲ್ಲಿ, ಕಬೋರ್ಡ್ಗಳಲ್ಲಿ, ಗೋಡೆಯಲ್ಲಿ, ಕಿಟಕಿಗಳಲ್ಲಿ ಇಂಥ ಜಾಗದಲ್ಲಿ ಇಟ್ಟಾಗ ಖಂಡಿತವಾಗಲೂ ನೀವು ತಿಗಣೆಯಿಂದ ನೀವು ಮುಕ್ತಿನ ಪಡೀತೀರ. ಸೊ ಹಂಗಾಗಿ ನಿಮಗೇನಾದರೂ ಒಳ್ಳೆಯದಾದರೆ ಈ ವಿಡಿಯೋನ ನಿಮ್ಮ ಮನೆಯಲ್ಲಿ ತಿಗಣೆ ಕಾಟದಿಂದ ನೀವು ಮುಕ್ತಿ ಪಡೆದರೆ ಖಂಡಿತವಾಗ್ಲೂ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಅನುಕೂಲ ಆಗಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.